Needs Of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಎಪಿಸೋಡ್ನಲ್ಲಿ ಬೆಸ್ಟ್ ಕ್ರೆಡಿಟ್ ಕಾರ್ಡ್ಗಳ ಬಗ್ಗೆ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ಕ್ರೆಡಿಟ್ ಕಾರ್ಡ್ಗೆ ಅಪ್ಲೈ ಮಾಡಬೇಕು ಅನ್ಕೊಂಡಿದ್ದೀರಾ ಅಂತಂದ್ರೆ ಈ ಎಪಿಸೋಡ್ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಹೌದು, ನೀವು ಕ್ರೆಡಿಟ್ ಕಾರ್ಡ್ನ ತಗೊಳ್ಳೋಕೆ ಯಾವುದೇ ಒಂದು ಬ್ಯಾಂಕ್ಗಳಿಗೆ ಅಥವಾ ಏಜೆಂಟ್ಗಳನ್ನ ಸಂಪರ್ಕಿಸ್ತಕ್ಕಂಥ ಅವಶ್ಯಕತೆನೇ ಇಲ್ಲ. ಜಸ್ಟ್ ಮೊಬೈಲ್ ಫೋನ್ ಮೂಲಕ ನೀವು ಆರಾಮಾಗಿ ಅಪ್ಲೈ ಮಾಡ್ಬೋದು. ಸೊ ಹೇಗೆ ಅಂತ ಇವತ್ತಿನ ಎಪಿಸೋಡಲ್ಲಿ ನೋಡ್ತಾ ಹೋಗೋಣ. ಹೌದು, ನಾವು ಇವತ್ತು SBI cash back credit card ಬಗ್ಗೆ ತಿಳ್ಕೊಳ್ಳೋಣ. ಅದೇ ರೀತಿ HDFC Millenia credit card ಬಗ್ಗೆ ತಿಳ್ಕೊಳ್ಳೋಣ. ಆಮೇಲೆ Axis Flipkart ಕಾರ್ಡ್ ಬಗ್ಗೆ ಸಹಿತ ತಿಳ್ಕೊಳ್ಳೋಣ. ನೀವೇನಾದರೂ ಆನ್ಲೈನ್ ಶಾಪಿಂಗ್ ಮಾಡ್ತೀರಾ ಅಂತಂದರೆ ಡೇ ಟು ಡೇ ಯೂಸೇಜ್ಗೆ ಈ ಕ್ರೆಡಿಟ್ ಕಾರ್ಡ್ಗಳು ನಿಮಗೆ ಬೆಸ್ಟ್ ಆಫರ್ಗಳನ್ನ ಕೊಡುತ್ತೆ ಅಂತ ಹೇಳ್ಬೋದು. ಸೊ ಹಾಗಾದರೆ ಬನ್ನಿ, ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮೊದಲು ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಮೊದಲನೇದಾಗಿ SBI cash back credit card ಬಗ್ಗೆ ತಿಳ್ಕೊಳ್ಳೋಣ. ಇದ್ರ ಹೆಸರೇ ಹೇಳುವಂತೆ ಕ್ಯಾಶ್ ಬ್ಯಾಕ್ ಅನ್ನು ಕೊಡ್ತಕ್ಕಂಥ credit card ಇದಾಗಿರುವಂಥದ್ದು. So SBI cash back credit ಕಾರ್ಡ್ನ ಯೂಸ್ ಮಾಡೋದ್ರಿಂದ ಏನೆಲ್ಲ ಅಡ್ವಾಂಟೇಜಸ್ ನಮಗಿದೆ ಅಂತ ನೋಡೋದಾದ್ರೆ, ನೀವು ಸಾಮಾನ್ಯವಾಗಿ ಆನ್ಲೈನ್ಗಳಲ್ಲಿ ಶಾಪಿಂಗ್ ಮಾಡ್ತಾ ಇರ್ತೀರ. ಆನ್ಲೈನ್ ಶಾಪಿಂಗ್ ಮಾಡುವಾಗ ನಿಮಗೆ ಯಾವುದೇ ಒಂದು ಮರ್ಚೆಂಟ್ ಹತ್ರ ನೀವು ಪರ್ಚೇಸ್ ಮಾಡಿ 5%ವರೆಗೂ ನಿಮಗೆ ಇಲ್ಲಿ ಕ್ಯಾಶ್ ಬ್ಯಾಕ್ನ ಇವರು ಕೊಡ್ತಾರೆ ಅಂತ ಹೇಳ್ಬೋದು. ಆಮೇಲೆ ಆಫ್ಲೈನಲ್ಲಿ ಯೂಸ್ ಮಾಡ್ತೀರಾ ಅಂತಂದರೆ 1% ಕ್ಯಾಶ್ ಬ್ಯಾಕ್ ನಿಮಗೆ ಆಫ್ಲೈನ್ ಶಾಪಿಂಗಲ್ಲಿ ಸಿಗುತ್ತೆ. ಆಮೇಲೆ ನೀವೇನಾದರೂ ನಿಮ್ಮ ಬೈಕ್ಗಳಿಗೆ, ಕಾರ್ಗಳಿಗೆ ಪೆಟ್ರೋಲ್ ಹಾಕಿಸ್ತೀರಾ ಅಂತಂದರೆ 1% ಪೆಟ್ರೋಲ್ ಒಂದು ಸರ್ಚಾರ್ಜ್ ಸಹಿತ ಇಲ್ಲಿ ಸಿಗ್ತಾ ಇರುವಂಥದ್ದು. ಸೊ ಆಮೇಲೆ ಈ ಒಂದು ಕ್ರೆಡಿಟ್ ಕಾರ್ಡ್ನ ಯೂಸ್ ಮಾಡೋದ್ರಿಂದ ನಿಮಗೆ ಅಪ್ರಾಕ್ಸಿಮೇಟ್ಲಿ ಒಂದು ವರ್ಷಕ್ಕೆ ಒಂದು 60,000 ರೂಪಾಯಿವರೆಗೂ ಹಣ ಇಲ್ಲಿ ಉಳಿತಾಯ ಆಗುತ್ತೆ. ಹಾಗಾದರೆ ಈ ಕ್ರೆಡಿಟ್ ಕಾರ್ಡ್ಗೆ ಅಪ್ಲೈ ಮಾಡೋಕ್ಕೆ ಏನೆಲ್ಲ ಎಲಿಜಿಬಿಲಿಟಿ ಇರಬೇಕಾಗುತ್ತೆ ಅಂತ ನೋಡೋದಾದ್ರೆ, ಸ್ಯಾಲರಿಡ್ ಮತ್ತು ಸೆಲ್ಫ್ ಎಂಪ್ಲಾಯೀಸ್ಗೆ ಇವರು ಕೊಡ್ತಾರೆ ಅಂತ ಹೇಳ್ಬೋದು. ನಿಮ್ಮ ಸ್ಯಾಲ್ರಿ ಪ್ರತಿ ತಿಂಗಳು 20,000 ರೂಪಾಯಲ್ಲಿ ಇರಬೇಕಾಗತ್ತೆ. ಆಮೇಲೆ ನಿಮ್ಮ ವಯಸ್ಸು 21ರಿಂದ 60 ವರ್ಷದೊಳಗಿತ್ತು ಅಂತಂದರೆ ಈ ಕ್ರೆಡಿಟ್ ಕಾರ್ಡ್ಗೆ ನೀವು ಅಪ್ಲೈ ಮಾಡ್ಬೋದು. ಇನ್ನು ಜಾಯ್ನಿಂಗ್ ಫೀಸ್ ಏನಾಗುತ್ತೆ ಅಂತ ನೋಡಿದ್ರೆ 999 ರೂಪಾಯಿ ಪ್ಲಸ್ GST ಆಗುತ್ತೆ. ಅದು ಫಸ್ಟ್ ಇಯರ್ಗೆ ನಿಮಗೆ ಇಷ್ಟು ಕಾಸ್ಟ್ ಆಗುತ್ತೆ. ಸೆಕೆಂಡ್ ಇಯರ್ ನೀವೇನಾದರೂ 2 ಲಕ್ಷಕ್ಕಿಂತ ಹೆಚ್ಚಿನ ಟ್ರಾನ್ಸಾಕ್ಷನ್ಸ್ ಮಾಡಿದ್ರಿ ಅಂತಂದ್ರೆ ಇದು ಸಹಿತ ಅಲ್ಲಿ ನಿಮಗೆ ವೇವ್ ಆಫ್ ಆಗುತ್ತೆ ಅಂತ ಹೇಳ್ಬೋದು. ನಾನು ನೆಕ್ಸ್ಟ್ credit card ಬಗ್ಗೆ ಮಾತಾಡೋದಾದ್ರೆ Axis Flipkart credit card ಅಂತ ಹೇಳ್ಬೋದು. ಹೌದು, ಎಕ್ಸಿಸ್ ಬ್ಯಾಂಕ್ credit card ಇದಾಗಿರುವಂತದ್ದು. ಈ ಕಾರ್ಡ್ ತಗೊಳ್ಳೋದ್ರಿಂದ ಏನೆಲ್ಲ ಬೆನಿಫಿಟ್ ಸಿಗುತ್ತೆ ಅಂತ ನೋಡೋದಾದ್ರೆ, ನೀವೇನಾದರೂ ಫ್ಲಿಪ್ಕಾರ್ಟ್ ಅಲ್ಲಿ ಜಾಸ್ತಿ ಶಾಪಿಂಗ್ ಮಾಡ್ತೀರಾ ಅಂತಂದ್ರೆ ನಿಮಗೆ ಇಲ್ಲಿ ತುಂಬಾ ಅಡ್ವಾಂಟೇಜಸ್ ಇದೆ ಅಂತ ಹೇಳ್ಬೋದು. ಹೌದು, ಎವ್ರಿ ಟೈಮ್ ನೀವು ಫ್ಲಿಪ್ಕಾರ್ಟ್ ಅಲ್ಲಿ ಆರ್ಡರ್ ಮಾಡುವಾಗ ನಿಮಗೆ 5% ವರೆಗೂ ನಿಮಗೆ ಇಲ್ಲಿ ಕ್ಯಾಶ್ ಬ್ಯಾಕ್ನ ಕೊಡ್ತಾರೆ ಅಂತ ಹೇಳ್ಬೋದು. ಕೇವಲ ಫ್ಲಿಪ್ಕಾರ್ಟ್ ಅಷ್ಟೇ ಅಲ್ಲ, ನೀವೇನಾದ್ರು ಸ್ವಿಗ್ಗಿನಲ್ಲಿ ಆರ್ಡರ್ ಮಾಡ್ತೀರಾ ಅಂದ್ರೆ, ಊಬರ್ನ ಯೂಸ್ ಮಾಡ್ತೀರಾ ಅಂತಂದ್ರೆ, ಕ್ಲಿಯರ್ ಟ್ರಿಪ್ನ ಯೂಸ್ ಮಾಡ್ತೀರಾ ಅಂತಂದ್ರೆ, ಟಾಟಾ ಪ್ಲೇ ಯೂಸ್ ಮಾಡ್ತೀರಾ ಅಂತಂದ್ರೆ ನಿಮಗೆ 4%ವರೆಗೂ ಇಲ್ಲಿ ಕ್ಯಾಶ್ ಬ್ಯಾಕ್ ಸಿಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಅದರ್ ಸ್ಪೆಂಡ್ ಮೇಲೆ ನಿಮಗೆ 1.5%ನ ಇವರು ಕ್ಯಾಶ್ ಬ್ಯಾಕ್ನ ಕೊಡ್ತಾ ಇರುವಂಥದ್ದು. ಆಮೇಲೆ ಆಲ್ ಓವರ್ ಇಂಡಿಯಾದಲ್ಲಿ ನಿಮಗೆ 4 ಫ್ರೀ ಲಾಂಜ್ ಆಕ್ಸೆಸ್ ಸಿಗುತ್ತೆ ಅಂತ ಹೇಳ್ಬೋದು. ಸೊ ನೀವೇನಾದರೂ ಈಗ ಫ್ಲೈಟ್ ಜರ್ನಿ ಮಾಡ್ತೀರಾ ಅಂತಂದರೆ ಏರ್ಪೋರ್ಟ್ನಲ್ಲಿ ಲಾಂಜ್ ಆಕ್ಸೆಸ್ ಸಿಕ್ಕರೆ ನಿಮಗೆ ಅಪ್ರಾಕ್ಸಿಮೇಟ್ಲಿ ಒಂದು 6ರಿಂದ 7 ಸಾವಿರ ರೂಪಾಯಲ್ಲಿ ಉಳಿತಾಯ ಆಗುತ್ತೆ ಅಂತ ಹೇಳ್ಬೋದು. ಇನ್ನು welcome offer ಬಗ್ಗೆ ಮಾತಾಡೋದಾದ್ರೆ, ಈ ಒಂದು ಕ್ರೆಡಿಟ್ ಕಾರ್ಡ್ ತಗೊಳ್ಳೋದ್ರಿಂದ ನಿಮಗೆ 500 ರೂಪಾಯಿ ಫ್ಲಿಪ್ಕಾರ್ಟ್ ವಾಚರ್ನ ಇವರು ಫ್ರೀ ಕೊಡ್ತಾರೆ ಅಂತ ಹೇಳ್ಬೋದು. ಆಮೇಲೆ ಸ್ವಿಗ್ಗಿನಲ್ಲಿ ನೀವು ಆರ್ಡರ್ ಮಾಡಿದ್ರೆ ಅಂತಂದರೆ 50%ವರೆಗೂ ನಿಮಗೆ ಆಫರ್ ಸಿಗುತ್ತೆ. ಅಪ್ ಟು 100 ರುಪೀಸ್ವರೆಗೂ ಇಲ್ಲಿ ಇವರು ಕೊಡ್ತಾ ಇದ್ದಾರೆ. ಈ ಕಾರ್ಡ್ನ ಫೀಸ್ ಬಗ್ಗೆ ಮಾತಾಡೋದಾದ್ರೆ 500 ರೂಪಾಯಿ ನೀವು ಜಾಯ್ನಿಂಗ್ ಫೀನ ಇಲ್ಲಿ ಪೇ ಮಾಡಬೇಕಾಗತ್ತೆ. ಆ 500 ರೂಪಾಯಿ ನಿಮಗೆ ಗಿಫ್ಟ್ ವಾಚರ್ ಆಗಿ ಬಂದ್ಬಿಡುತ್ತೆ. ಹಾಗಾಗಿ ಕಾರ್ಡ್ ನಿಮಗೆ ಫ್ರೀ ಆಫ್ ಕಾಸ್ಟ್ ಆಗಿ ಸಿಕ್ಕಂಗಾಯಿತು. ಇನ್ನು ನೆಕ್ಸ್ಟ್ ಇಯರಿಂದ ನೀವೇನಾದರೂ 3.5 ಲಕ್ಷಕ್ಕಿಂತ ಹೆಚ್ಚಿನ ಟ್ರಾನ್ಸಾಕ್ಷನ್ ಈ ಕಾರ್ಡ್ ಮೂಲಕ ಮಾಡಿದ್ರಿ ಅಂತಂದರೆ ನಿಮಗೆ ಒಂದು ವರ್ಷದ ಒಂದು ಫೀಸ್ ಕಂಪ್ಲೀಟ್ ಆಗಿ ವೇ ಆಫ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ credit card ಬಗ್ಗೆ ಹೇಳೋದಾದ್ರೆ HDFC Millenia credit card. So ಈ ಕ್ರೆಡಿಟ್ ಕಾರ್ಡ್ನಲ್ಲಿ ತುಂಬಾ ನಮಗೆ ಬೆನಿಫಿಟ್ ಸಿಗ್ತಾ ಇರುವಂಥದ್ದು. ಇವನ್ ನಾನು ಸಹಿತ ಈ ಕಾರ್ಡನ್ನು ಕಳೆದ 2 ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ. ಸಖತ್ತಾಗಿ ಬೆನಿಫಿಟ್ಸ್ ನಮಗೆ ಇಲ್ಲಿ ಸಿಗ್ತಾ ಇದೆ. ಏನೆಲ್ಲ ಅಡ್ವಾಂಟೇಜಸ್ ಇದೆ ಅಂತ ನೋಡೋದಾದ್ರೆ, ನೀವೇನಾದರೂ ಅಮೆಜಾನ್ನಲ್ಲಿ ಶಾಪಿಂಗ್ ಮಾಡ್ತೀರಾ ಅಂದರೆ, ಫ್ಲಿಪ್ಕಾರ್ಟಲ್ಲಿ ಮಾಡ್ತೀರಾ ಅಂದರೆ, ಸ್ವಿಗ್ಗಿ, ಜೊಮ್ಯಾಟೊ, ಆಮೇಲೆ ಮೈಂಟ್ರಾ, ಸೊ ಹೀಗೆ ಹಲವಾರು ಒಂದು ವೆಬ್ಸೈಟ್ಗಳಲ್ಲಿ, ಇ ಕಾಮರ್ಸ್ ವೆಬ್ಸೈಟ್ಗಳಲ್ಲಿ ನಿಮಗೆ 5%ವರೆಗೂ ಕ್ಯಾಶ್ ಬ್ಯಾಕ್ನ ಇವರು ಕೊಡ್ತಾರೆ ಅಂತ ಹೇಳ್ಬೋದು. ಆಮೇಲೆ ನಾವೇನಾದ್ರು ಫೀ ಪೇಮೆಂಟನ್ನು ಮಾಡ್ತೀವಿ ಅಂತ ನಮಗೆ ಬೋನಸ್ ಕ್ಯಾಶ್ ಬ್ಯಾಕ್ ಸಹಿತ ಇಲ್ಲಿ ಸಿಗ್ತಾ ಇರುವಂಥದ್ದು. ಆಮೇಲೆ ನೀವೇನಾದರೂ ಕಾರ್ಗೆ, ಬೈಕ್ಗೆ ಪೆಟ್ರೋಲ್, ಡೀಸೆಲ್ ಹಾಕ್ಸ್ತೀರಾ ಅಂತಂದರೆ 1% ಪೆಟ್ರೋಲ್ ವೇ ಆಫ್ ಸರ್ಚಾರ್ಜ್ ಸಹಿತ ಇಲ್ಲಿ ನಿಮಗೆ ಸಿಗ್ತಾ ಇರುವಂಥದ್ದು. ಅಷ್ಟೇ ಅಲ್ಲದೆ ನಿಮಗೆ 4 ಲಾಂಜ್ ಆಕ್ಸೆಸನ್ನು ಸಹಿತ ಇವರು ಫ್ರೀ ಆಫ್ ಕಾಸ್ಟೇ ಕೊಡ್ತಾ ಇದ್ದಾರೆ. ಒಂದು ಕ್ವಾರ್ಟರ್ಗೆ ಒಂದು ಆಕ್ಸೆಸ್ ಅನ್ನೋ ಥರ ನೀವೇನಾದರೂ ಫ್ಲೈಟ್ಗಳಲ್ಲಿ ಓಡಾಡ್ತೀರಾ ಅಂತಂದರೆ ನಿಮಗೆ ಲಾಂಜ್ ಆಕ್ಸೆಸಲ್ಲಿ ಸಖತ್ತಾಗಿ ಬೆನಿಫಿಟ್ನ ಇದು ಕೊಡುತ್ತೆ ಅಂತ ಹೇಳ್ಬೋದು. ಆಮೇಲೆ ಜಾಯ್ನಿಂಗ್ ಫೀಸ್ ಬಗ್ಗೆ ಮಾತಾಡೋದಾದ್ರೆ ಒಂದು ವರ್ಷಕ್ಕೆ 1000 ರೂಪಾಯಿ ಪ್ಲಸ್ ಒಂದು GST ಅಂತ ಹೇಳ್ಬೋದು. ಸೊ ಟ್ಯಾಕ್ಸಸ್ ಇನ್ಕ್ಲೂಡ್ ಆಗುತ್ತೆ ಅದರಲ್ಲಿ. ಆಮೇಲೆ ನೀವೇನಾದರೂ ಒಂದು ವರ್ಷಕ್ಕೆ 1 ಲಕ್ಷಕ್ಕಿಂತ ಹೆಚ್ಚಿನ ಟ್ರಾನ್ಸಾಕ್ಷನ್ಸ್ ಮಾಡಿದ್ರಿ ಅಂತಂದರೆ ಅದು ಸಹಿತ ನಿಮಗೆ ಇಲ್ಲಿ ವೇ ಆಫ್ ಆಗುತ್ತೆ ಅಂತ ಹೇಳ್ಬೋದು. ಈ ಕ್ರೆಡಿಟ್ ಕಾರ್ಡ್ಗೆ ಅಪ್ಲೈ ಮಾಡೋಕ್ಕೆ ಏನೆಲ್ಲ ಎಲಿಜಿಬಿಲಿಟಿ ಇರಬೇಕು ಅಂತ ನೋಡೋದಾದರೆ ನಿಮ್ಮ ವಯಸ್ಸು 21 ವರ್ಷಕ್ಕಿಂತ ಹೆಚ್ಚಿರಬೇಕಾಗುತ್ತೆ. ಸ್ಯಾಲ್ರಿಡ್ ಮತ್ತು ಸೆಲ್ಫ್ ಎಂಪ್ಲಾಯ್ಸ್ಗೆ ಇಬ್ಬರಿಗೂ ಕೊಡ್ತಾರೆ. ಸ್ಯಾಲ್ರಿಡ್ ಆಗಿದ್ರಿ ಅಂತಂದರೆ 35,000 ರೂಪಾಯಿ ನಿಮಗೆ ಪರ್ ಮಂತ್ ಸ್ಯಾಲ್ರಿ ಇರಬೇಕು. ಸೆಲ್ಫ್ ಎಂಪ್ಲಾಯ್ಸ್ ಇದ್ರಿ ಅಂತಂದರೆ ಪರ್ ಆ್ಯನಮ್ 6 ಲ್ಯಾಕ್ ನಿಮಗೆ ಅಲ್ಲಿ ನಿಮ್ಮ ಒಂದು ಇನ್ಕಮಲ್ಲಿ ಜನರೇಟ್ ಆಗ್ತಾ ಇರಬೇಕು. ಜಾಯ್ನಿಂಗ್ ಫೀಸ್ ಬಗ್ಗೆ ಹೇಳೋದಾದರೆ 1,000 ರೂಪಾಯಿ ಪ್ಲಸ್ ಟ್ಯಾಕ್ಸಸ್ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ನೀವೇನಾದರೂ ಒಂದು ವರ್ಷಕ್ಕೆ 1 ಲಕ್ಷಕ್ಕಿಂತ ಹೆಚ್ಚಿನ ಒಂದು ಟ್ರಾನ್ಸಾಕ್ಷನ್ಸ್ ಮಾಡಿದ್ರಿ ಅಂತಂದರೆ, ಸ್ಪೆಂಡ್ ಮಾಡಿದ್ರಿ ಅಂತಂದರೆ ಅದು ಸಹಿತ ಅಲ್ಲಿ ನಿಮಗೆ ವೇ ಆಫ್ ಆಗ್ತಾ ಇರುವಂಥದ್ದು. ಸೊ ಇಷ್ಟೆಲ್ಲ ಒಂದು ಬೆನಿಫಿಟ್ಸ್ ನಮಗೆ ಒಂದು HDFC Millenia credit card ಮೂಲಕ ಸಿಗ್ತಾ ಇದೆ. ಸೊ ನೀವೇನಾದರೂ ಈ ಕ್ರೆಡಿಟ್ ಕಾರ್ಡ್ಗಳಿಗೆ ಅಪ್ಲೈ ಮಾಡಬೇಕು ಅನ್ಕೊಂಡಿದ್ದೀರಾ ಅಂತಂದರೆ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನೇರವಾದ ಲಿಂಕ್ಸನ್ನು ಕೊಟ್ಟಿರ್ತೀನಿ. ಒಂದು ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡೋ ಮೂಲಕ ಅಪ್ಲಿಕೇಶನ್ಗಳನ್ನು ಹಾಕ್ಬೋದು. ಇವನ್ ನಿಮಗೆ ಕಮೆಂಟಲ್ಲಿ ಸಹಿತ ನಾನು ಪಿನ್ ಮಾಡಿರ್ತೀನಿ. ಆರಾಮಾಗಿ ಮೊಬೈಲ್ ಫೋನ್ ಮೂಲಕ ಅಪ್ಲಿಕೇಶನ್ ಹಾಕ್ಬಿಟ್ಟು ನಿಮ್ಮ ಒಂದು ಎಲಿಜಿಬಿಲಿಟಿ ಸರಿಯಾಗಿತ್ತು ಅಂತಂದರೆ ನಿಮಗೆ ಕಾರ್ಡ್ ಸಿಗುತ್ತೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ಡೇ ಒಂದಿಗೆ. Thank you for watching. Take care.